All the best, Anita.
Thank you.
Thank you. ತುಂಬ ರೆಕಾರ್ಡ್ಸ್ ಎಲ್ಲ ಮಾಡಿದ್ದಾರೆ. ಅಂದರೆ ಲಿಮ್ಕಾದಾಗಿರ್ಬೋದು, ಇಲ್ಲ ಅಂತಂದರೆ Guinness Book of World Records, ಎಲ್ಲ ಥರದ ರೆಕಾರ್ಡ್ಸ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಜನ ಅವ್ರಿಗೆ students not just in India, ಬೇರೆ ದೇಶದಿಂದ ಕೂಡ ಇರೋದು ನನಗೆ ಗೊತ್ತಿದೆ.
ಇದು ನಮ್ಮ ಹತ್ರ ಬರೋವ್ರಿಗೆ ಫಸ್ಟ್ ಆಫ್ ಆಲ್ ಲೈನ್ಸ್ ಅಂದರೆ ಡ್ರಾಯಿಂಗ್ ಬರುತ್ತೆ ಬರಲ್ಲ ಆ ಥರದ್ದು ಏನಿಲ್ಲ, ಬೇಸಿಕ್ ಪೆನ್ಸಿಲ್ ಇಟ್ಕೊಳಕ್ಕೆ ಬಂದರೆ ಸಾಕು. ಇದು Vyshnavi Creations, Anitha's Art Hub, Town Hall ಹತ್ರ, girls school road, Chikkaballapur.
So first of all congratulations. ಯಾಕೆಂತಂದರೆ ನನಗೆ ಅನಿತಾ ಅವ್ರು ತುಂಬ ವರ್ಷದಿಂದ ಪರಿಚಯ ಆ್ಯಂಡ್ ಅವರೆಷ್ಟು ಟ್ಯಾಲೆಂಟೆಡ್ ಅಂತ ನಾನು ಆನ್ಲೈನಲ್ಲಿ ಆಗಿರ್ಬೋದು, ಆಫ್ಲೈನಲ್ಲಿ ನೋಡಿದ್ದೀನಿ. ಆ್ಯಂಡ್ ತುಂಬ ರೆಕಾರ್ಡ್ಸ್ ಎಲ್ಲ ಮಾಡಿದ್ದಾರೆ. ಅಂದರೆ ಲಿಮ್ಕಾದಾಗಿರ್ಬೋದು, ಇಲ್ಲ ಅಂತಂದರೆ Guinness Book of World Records, ಎಲ್ಲ ಥರದ ರೆಕಾರ್ಡ್ಸ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಜನ ಅವ್ರಿಗೆ students not just in India, ಬೇರೆ ದೇಶದಿಂದ ಕೂಡ ಇರೋದು ನನಗೆ ಗೊತ್ತಿದೆ. ಸೊ ತುಂಬ ಒಳ್ಳೆ ಆರ್ಟಿಸ್ಟು. ಸೊ ಅವ್ರ ಹತ್ರ ಕಲಿಯೋದಕ್ಕೆ ತುಂಬ ಜನ ವೇಟ್ ಮಾಡ್ತಿದ್ದಾರೆ ಸ್ಟೂಡೆಂಟ್ಸ್ ಎಲ್ಲ. ಸೊ ಅವ್ರು ಚಿಕ್ಕಬಳ್ಳಾಪುರದಲ್ಲಿ ಈ ಥರ ಓಪನ್ ಮಾಡಿದ್ದಾರೆ ಅಂತಂದರೆ ತುಂಬ ಜನ ಆರ್ಟಿಸ್ಟ್ಗಳು, ಇವಾಗ ಚಿಕ್ಕ ಚಿಕ್ಕ ಮಕ್ಕಳು ನಾಳೆ ದೊಡ್ಡ ಪೇಂಟರ್ಸ್ ಆಗ್ಬೋದು, ಆರ್ಟಿಸ್ಟ್ಗಳಾಗ್ಬೋದು. ಸೊ ಅವ್ರಿಗೆ ಕಲಿಯೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರೋದು Anita, congratulations once again. And of course aunty ನನಗೆ ತುಂಬ ತುಂಬ ಫೇವ್ರೆಟ್. ಯಾಕೆಂತಂದರೆ ತುಂಬ ಒಳ್ಳೆ ಮನಸ್ಸಿರುವಂಥ ವಿಮೆನ್. ಯಾಕೆಂದರೆ ಅವ್ರ ಮನೆಗೆ ಹೋದಾಗ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ. ಆ್ಯಂಡ್ ಅವರು ಮಾಡಿರುವಂಥ ಡಿಸೈನ್ದು ಒಂದು ಬ್ಲೌಸ್ ಕೂಡ ನನ್ನ ಹತ್ರ ಇದೆ, ತುಂಬ ಚೆನ್ನಾಗಿ ಡಿಸೈನ್ ಮಾಡ್ತಾರೆ. ಸೊ ಯೂಶ್ವಲಿ ನಾವು ಹೆಣ್ಮಕ್ಳು ಅಂದಿದ ತಕ್ಷಣ ನಮಗೆ ಎಷ್ಟೋ ಸರ್ತಿ ನಾವು ಬರೀ ಅಡುಗೆ ಮನೆಗೆ ಸೀಮಿತ, ಮತ್ತು ನಮಗೆ ಬೇರೆ ಎಷ್ಟೋ ಸರ್ತಿ ಆಸೆ ಕನಸುಗಳಿರುತ್ತೆ, ಅದನ್ನೆಲ್ಲ ನಾವು ಅದ್ಮಿಟ್ಕೊಂಡು ನಾವು ಬದುಕ್ತಾ ಇರ್ತೀವಿ. ಆ್ಯಂಡ್ ಎಷ್ಟೊಂದು ಸತಿ ನಮ್ಮದು ಪ್ರಿಯಾರಿಟೀಸ್ ಬೇರೆ ಇರುತ್ತೆ ಆ ಥರ. ಬಟ್ ಇವತ್ತು ಈ ಥರ ಅವರು ಓಪನ್ ಮಾಡಿರೋದು ನನಗೆ ತುಂಬ ಖುಷಿ ಇದೆ. ಯಾಕೆಂತಂದರೆ ಅವರು ಬೆಳೆಯೋದಷ್ಟೇ ಅಲ್ಲದೆ ಬೇರೆ ಮಕ್ಕಳು ಅಥವಾ ಬೇರೆ ಹೆಣ್ಮಕ್ಳು ಇವಾಗ ಏನು ಹೊಸ ವಿಷಯಗಳನ್ನ ಕಲಿಬೇಕು ಅಂತಿರ್ತಾರೆ, ಸೊ ಅವ್ರಿಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಡ್ತಾ ಇರೋದಕ್ಕೆ ಸೊ ಒಂದು ಒಳ್ಳೆ ಪ್ರಯತ್ನ. ಆ್ಯಂಡ್ ಯಾವಾಗಲೂ ಅಷ್ಟೇ, ನಾವು ಯಾವಾಗಲೂ ಬೇರೆಯವ್ರಿಗೆ ಒಳ್ಳೇದು ಎಷ್ಟು ಮಾಡ್ತೀವೋ, ಬೇರೆಯವ್ರಿಗೆ ಏನೇನು ಹೇಳ್ಕೊಡೋದು ಅಥವಾ ವಿದ್ಯೆ ಕಲಿಸ್ಕೊಡೋವಂಥದ್ದು, ಇಲ್ಲ ಜೀವನದಲ್ಲಿ ಒಳ್ಳೇದು ಮಾಡುವಂಥ ವಿಷಯಗಳನ್ನ ಮಾಡ್ತೀವಿ, ಅಷ್ಟು ನಮಗೆ ಒಳ್ಳೇದಾಗುತ್ತೆ. ಆ್ಯಂಡ್ ಚಿಕ್ಕಬಳ್ಳಾಪುರದಲ್ಲಿ ಇದನ್ನು ಮಾಡಿರೋದಕ್ಕೆ ಅಫ್ಕೋರ್ಸ್ ಚಿಕ್ಕಬಳ್ಳಾಪುರ ನಮ್ಮೆಲ್ರಿಗೂ ಗೊತ್ತಿದೆ, ಸೆಂಟರ್ ನಮ್ಮ ಕರ್ನಾಟಕದಲ್ಲಿ ಇವಾಗ ಈಶಾ ಬಂದಿದೆ, ಮತ್ತು ನಂದಿ ಹಿಲ್ಸ್ ಎಲ್ಲ ಇದೆ. ಸೊ ಅಂಥದ್ರಲ್ಲಿ ಈ ಒಂದು ಆರ್ಟ್ ಹಬ್ ಮತ್ತು ಒಂದು ಬೊಟಿಕ್ ಓಪನ್ ಮಾಡಿರೋದು I really want to congratulate and all the very best. Actually ಹೇಳ್ಬೇಕಂತಂದರೆ correct, cinema artist ಎಲ್ಲ ಸರಿ, ಬಟ್ ಅದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಫಸ್ಟು ಹುಟ್ಟಿದ ತಕ್ಷಣ ನಾವು ಮನುಷ್ಯರಾಗೇ ಇರ್ತೀವಿ. ಸೊ ನಮಗೆ ಫ್ರೆಂಡ್ಸು ಮತ್ತು ರಿಲೇಷನ್ಶಿಪ್ಪು ಅದು ತುಂಬ ಮುಖ್ಯ ಆಗುತ್ತೆ. ಸೊ ಅಫ್ಕೋರ್ಸ್ ನನಗೆ ಅವ್ರು ತುಂಬ ವರ್ಷದಿಂದ ನಂಗೆ ಕರೆದಿದ್ರು, ನನಗೆ ಬರೋಕ್ಕಾಗಿಲ್ಲ, ಆ ಒಂದು ರಿಗ್ರೆಟ್ ಇದೆ. ಬಟ್ ಇವತ್ತು ನಂಗೆ ಬರೋಕ್ಕಾಗಿರುವಂಥ ಅವಕಾಶ ಅವ್ರು ಕರೆದಿರೋದಕ್ಕೆ, ಸೊ thank you ಅವ್ರು ನನ್ನ ಇನ್ವೈಟ್ ಮಾಡಿದ್ದಕ್ಕೆ ಒಂದು. ಆ್ಯಂಡ್ ಅಫ್ಕೋರ್ಸ್ ಇವಾಗ ಆಮ್, ಇಲ್ಲಿ ಬಂದಿದ ತಕ್ಷಣ ನನಗೆ ಅನಿತಾ ಆಗಿರ್ಬೋದು ಮತ್ತು ಎಲ್ಲ ಜನರು, ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಪ್ರಿಯಾ ಮತ್ತು ತುಂಬ ಜನ ನಂಗೆ ಗೊತ್ತಿದ್ದಾರೆ ಇಲ್ಲಿ. ಸೊ ಅವರೆಲ್ಲರೂ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ, ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ದುಡ್ಡು ಕಾಸು ಎಲ್ಲ ಬರುತ್ತೆ, ನೇಮ್ ಫೇಮ್ ಬರುತ್ತೆ ಹೋಗುತ್ತೆ ಎಲ್ಲ ಸರಿ, ಬಟ್ ಲೈಫಲ್ಲಿ ಇದೇ ತುಂಬ ಮುಖ್ಯ, ಪ್ರೀತಿ ವಿಶ್ವಾಸ. ಯಾಕಂದರೆ ಕೊನೆಯಲ್ಲಿ ಅಥವಾ ನಾವು ಹೋದ್ಮೇಲೂ ಉಳ್ಕೊಳ್ಳೋದು ಅದೊಂದೇ. ಸೊ ಆ ಒಂದು ಪ್ರೀತಿ ವಿಶ್ವಾಸಕ್ಕೆ I am really very grateful.
Actually thank you ಹೇಳ್ತೀನಿ ಫಸ್ಟ್ ಆಫ್ ಆಲ್. ಇದು ನನ್ನ ಡ್ರೀಮ್. ನನಗೆ ಹುಟ್ದಾಗಿಂದ ನಾನು ಆರ್ಟಿಸ್ಟ್ ಆಗ್ತೀನೋ ಬಿಡ್ತೀನೋ ಅದೆಲ್ಲ ಗೊತ್ತಿರಲಿಲ್ಲ. ಬಟ್ ಎಲ್ ಕೆ ಜಿಯಿಂದ ಮಗುವಿಂದನೂ ನನಗೆ ಆ ಕಲೆಯಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಅಲ್ಲಿಂದ ನಂಗೆ ಪ್ರೋತ್ಸಾಹ ಮಾಡಿರೋ ನಮ್ಮ ತಂದೆ ತಾಯಿಗೆ, ನಮ್ಮ ಅಣ್ಣಂಗೆ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಬಟ್ ಮದುವೆ ಆದಮೇಲೆ ನಾರ್ಮಲ್ ಎಲ್ಲ ಮ ಹೆಣ್ಮಕ್ಳಿಗೂ ಆಗೋ ಥರ ಬ್ಯುಸಿ ಸ್ಕೆಡ್ಯೂಲ್ ಆದಮೇಲೆ ಅದನ್ನು ಬಿಟ್ಟಿದ್ದೆ. ಆ ಕಲೆನ ಮಾಡೋದಾಗಲಿ ಸ್ಟಾರ್ಟ್ ಮಾಡಿರೋದು ಅದನ್ನು ಕಂಟಿನ್ಯೂ ಮಾಡೋಕೆ ಆಗಿರಲಿಲ್ಲ. ಬಟ್ ಅದು ಆಗುತ್ತೆ ಅಂತ ನಂಗೆ ಪ್ರೋತ್ಸಾಹ ಕೊಟ್ಟಿದ್ದು ನಮ್ಮ ಕಾವ್ಯ ಮ್ಯಾಮು. ಡೆಫಿನೆಟ್ಲಿ ಆಗುತ್ತೆ, ಎಲ್ಲ ಹೆಣ್ಮಕ್ಳಿಗೂ ಆಗುತ್ತೆ ಅಂತ ನನಗೆ ಕಾವ್ಯ ಮ್ಯಾಮ್ ಹೇಳಿದ್ಮೇಲೆ ಯಾಕಾಗಲ್ಲ, ಅವರಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ನಮ್ಮನ್ನ ಇಷ್ಟು ಚೆನ್ನಾಗಿ ನೋಡ್ಕೊತಿದ್ದಾರೆ, ನಮಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿ ಒಂದೊಂದಾಗೆ ಆ್ಯಕ್ಚುಲಿ ಕೋವಿಡ್ ಟೈಮಲ್ಲೇ ಗಿನ್ನೆಸ್ ರೆಕಾರ್ಡ್ ಮಾಡ್ಕೊಂಡಿದ್ದು. ಇದು ನಂದು ಗಿನ್ನೆಸ್ದು, ಮತ್ತು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ಗೆಲ್ಲ ಹೋಗಿದ್ದು, ಮತ್ತು ಮೈಸೂರು ಪ್ಯಾಲೇಸೆಲ್ಲ ಹೋಗ್ಬಿಟ್ಟು ನಾನು ಪೇಂಟಿಂಗ್ ಎಲ್ಲ ಮಾಡ್ಬಿಟ್ಟು ಬಂದೆ. ಸೊ ಅದು ಒಂದೊಂದು ಸ್ಟೆಪ್ಪಾಗಿ ನಾನು ಹೋಗ್ತಾ ಇದ್ದಾಗ ಅವ್ರ ಪ್ರೋತ್ಸಾಹ ಟೋಟಲ್ ಆಗಿತ್ತು ನನ್ನ ಮೇಲೆ. ಆ್ಯಂಡ್ ಅವ್ರು ಹೇಳ್ತಿದ್ರು ಯಾವಾಗಲೂ ಆಗುತ್ತೆ ಆಗುತ್ತೆ ಮಾಡು ಅಂತ. ಆವಾಗ ಇಬ್ಬರು ಮಕ್ಕಳಾಗಿದ್ರು, ಜಸ್ಟ್ ಮದುವೆ ಆದಮೇಲೆ ಬಿಟ್ಟಿರೋದು, ಮತ್ತು ಮಕ್ಕಳಾದ್ಮೇಲೆ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ ಅವ್ರ ಎಂಕರೇಜ್ಮೆಂಟಿಂದ. So thank you so much ma'am. And ನಿಜ ಹೇಳ್ತಿದ್ದೀನಿ, ಇದೆಲ್ಲ ಮಾಡೋದಕ್ಕೆ ನಮ್ಮ ಅತ್ತೆ ಮಾವ, ಹಸ್ಬೆಂಡು, ಮಕ್ಕಳು ಎಲ್ಲರ ಸಪೋರ್ಟು ಇದೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ಸಪೋರ್ಟು ತುಂಬಾ ಇದೆ. ಖುಷಿ ಆಗ್ತಿದೆ, ನನ್ನಲ್ಲಿದ್ದ ವಿದ್ಯೆನ ಇನ್ನೊಂದು ಹತ್ತು ಜನಕ್ಕೆ ಹೇಳ್ಕೊಡೋಕ್ಕಾಗ್ತಿದೆ ಅಂತ. ನಮ್ಮ ಹತ್ರ ಬರೋವ್ರಿಗೆ ಫಸ್ಟ್ ಆಫ್ ಆಲ್ ಲೈನ್ಸ್ ಅಂದರೆ ಡ್ರಾಯಿಂಗ್ ಬರುತ್ತೆ ಬರಲ್ಲ ಆ ಥರದ್ದು ಏನಿಲ್ಲ, ಬೇಸಿಕ್ ಪೆನ್ಸಿಲ್ ಇಟ್ಕೊಳಕ್ಕೆ ಬಂದರೆ ಸಾಕು. ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಅವ್ರಿಗೆ ಅದು ವಿದ್ಯೆಯನ್ನು ಹೇಳ್ಕೊಡ್ತಾ ಅವರು ಅವ್ರಾಗೆ ಫ್ರೀ ಟೈಮಲ್ಲಿ ಅವ್ರಿಗಾಗಿ ಅವ್ರು ದುಡ್ಕೋಬೋದು, ಆ ಥರ ಅವ್ರಿಗೆ ಹೇಳ್ಕೊಳಕ್ಕೆ ಯೂಸ್ ಆಗುತ್ತೆ. ಇದು Vyshnavi Creations, Anitha's Art Hub, Town Hall ಹತ್ರ, ಗರ್ಲ್ಸ್ ಸ್ಕೂಲ್ ರೋಡು, ಚಿಕ್ಕಬಳ್ಳಾಪುರ. ಫ.
ಆ್ಯಕ್ಚುಲಿ ಬೆಂಗಳೂರಲ್ಲಿ ಇದ್ದಿದ್ದು, ಬೆಂಗಳೂರಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ದು ವೈಷ್ಣವಿ ಕ್ರಿಯೇಷನ್ಸ್ ಅಂತ ಹೇಳಿಬಿಟ್ಟು. ಬಟ್ ನನ್ನ ಮಗಳು ಆವಾಗಿಂದ ಆರ್ಟಿಸ್ಟ್ ಆಗಿದ್ದಿದ್ದು ನಾನೇನು ಅಬ್ಸರ್ವ್ ಮಾಡಿರಲಿಲ್ಲ. ಅವಳು ಪೆನ್ಸಿಲ್ ಶೇಡಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ಲು. ಬಟ್ ಅವಳಿಗೆ ಯಾವ ಟೀಚರ್ ಅನ್ನೋದು ಇಲ್ಲ, ಗುರುಗಳೇ ಇಲ್ದಿರ ಸ್ವತಃ ಬಂದಿರೋದು ಅವಳಿಗೆ ಆ ಟ್ಯಾಲೆಂಟು.
ಅಂಥ ಮಗುನ ನಾನು ಎತ್ತಿದ್ದೀನಿ ಅಂದರೆ ನನಗೆ ತುಂಬಾ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಎಲ್ಲರನ್ನೂ ಇದು ಮಾಡ್ತಾಳೆ. ಎಲ್ಲರೂ ತುಂಬ ಒಳ್ಳೆಯವಳು ಅಂತ ಹೇಳ್ತಾರೆ. ಅದಕ್ಕಿಂತ ತಾಯಿಗೆ ಇನ್ನೇನು ಹೆಮ್ಮೆ ಬೇಕಾಗಿಲ್ಲ. ಕಾವ್ಯ ಶಾನೂರ್ ಇವರು ತುಂಬ ನನಗೊಂದು ದೊಡ್ಡ ಮಗಳಿದ್ದಂಗೆ. ಇವಳನ್ನು ಕರೆದ ತಕ್ಷಣ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಅವ್ರಿಗೂ ತುಂಬ ಧನ್ಯವಾದ. ಬಟ್ ಅವಳು, ನಾನೇ ಹೇಳಿದ್ನಲ್ಲ, ಬೈ ಬರ್ತ್ ಗಿಫ್ಟ್ ಅಂತ. ಅವಳಿಗೆ ಆಟಿ ಅವಳೇ ನನ್ನನ್ನು ಕೇಳ್ತಾ ಇದ್ಲು, ಮಮ್ಮಿ, ನಾನು ಇಷ್ಟೊಂದು ಕಲ್ತಿದ್ದೀನಿ, ನೀನು ನಾನು ಯಾವ ಕ್ಲಾಸ್ಗೂ ಸೇರಿಸಿಲ್ವಲ್ಲ ಅಂತ ಹೇಳ್ಬಿಟ್ಟು. ಬಟ್ ಹಂಗಿದ್ರೂ ಅವಳು ಓನ್ ಟ್ಯಾಲೆಂಟಲ್ಲೇ ಗಿನ್ನೀಸ್ ರಿಕಾರ್ಡ್ ಆಗಿರೋದು, ಲಿಮ್ಕಾ ರಿಕಾರ್ಡ್ ಆಗಿರೋದು, ಸ್ಟೇಟ್ ಲೆವೆಲ್ ಗೋಲ್ಡ್ ಮೆಡಲಿಸ್ಟ್ ಎಲ್ಲನೂ ಅವಳು ಓನ್ ಟ್ಯಾಲೆಂಟಲ್ಲಿ. ಯಾವ ಟೀಚರೂ ಇಲ್ಲ ಅವಳಿಗೆ. ಬಟ್ ನಾವಂತೂ ಏನು ಮಾಡಿದ್ರು ಅವಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ವಿ. ಇವಾಗೂ ಬೆಂಗಳೂರು ಬಿಟ್ಟು ನಾವು ಇಲ್ಲಿಗೆ ಬಂದಿದ್ದೀವಿ ಅಂದರೆ ಅವಳಿಗೆ ಪ್ರೋತ್ಸಾಹ ಕೊಡೋಕ್ಕೆ ಬಂದಿದ್ದೀವಿ ಇಲ್ಲಿಗೆ.